ಎಲ್ಲರಿಗೂ ನಮಸ್ಕಾರಗಳು. Girija's Healthy Aduge ಚಾನಲಿಗೆ ಸ್ವಾಗತ. ಇವತ್ತು ನೋಡಿರಿ, ನಾನು ಮಾಡಕತ್ತಿದ್ದು ಹೆಸರುಬೇಳೆ ತೊಗೊಂಡು ನೆನೆ ಹಾಕಿದ್ದೆ. ನೆನೆ ಹಾಕಿ ಎರಡು ತಾಸಾಗಿತ್ತು. ಈ ಸದ್ಯ ನೋಡಿರಿ ನೆಂದಾವು. ನೆಂದ ಮೇಲೆ ನೀರು ತೊಕ್ಕೋಬೇಕು, ಇಷ್ಟು ನೀರು ತೊಕ್ಕೋಬೇಕು ಇವಕ್ಕನ್ನ. ನೀರು ಒಟ್ಟೆ ಇಡಬಾರ್ದು. ಈಗ ನೋಡಿ ನೀರು ಹಿಂಗೆ ತೊಕ್ಕೊಂಡಿನಿ, ಪೂರ್ತಿ ತೊಕ್ಕೊಂಡು ನೀರು, ನೀರು ಉಳ್ದಿಲ್ಲ ಇದ್ರೊಳಗೆ. ಒಂದು ಬೌಲಿ ಹಾಕೋತೀನಿ ಹೆಸರು ಬ್ಯಾಳಿ. ಈಗ ನೋಡಿರಿ ಹಾಕೊಳ್ಳೋದು ಸೌತೆಕಾಯಿ ಸಿಪ್ಪಿ ತೆಗೆದು ಸಣ್ಣ ಕಟ್ ಮಾಡಿದೆ, ಅದನ್ನ ಹಾಕೋತೀನಿ. ಸೌತೆಕಾಯಿ ಸಿಪ್ಪಿ ಇರಬಾರ್ದು. ನೀವು ಬೇಕಂದ್ರೆ ಸೌತೆಕಾಯಿ ಸಿಪ್ಪಿ ತೆಗೆದು ಹೆಚ್ಕೋಬೋದು, ಇರ್ಲಿಕ್ಕಂದ್ರೆ ಸಣ್ಣ ಕಟ್ ಮಾಡ್ಕೋಬೋದು. ನಿಮ್ಗೆ ಹೆಂಗೆ ಅನುಕೂಲಕ್ಕೆ ಹಂಗೆ ಮಾಡ್ಕೋರಿ. ಇದು ನೋಡಿರಿ ಉಳ್ಳಾಗಡ್ಡಿ, ಅರ್ಧ ಉಳ್ಳಾಗಡ್ಡಿ ತೊಗೊಂಡು ಸಣ್ಣ ಕಟ್ ಮಾಡ್ಕೊಂಡು ಅದನ್ನ ಹಾಕೋತೀನಿ. ಉಳ್ಳಾಗಡ್ಡಿ ಭಾಳ ರುಚಿ ಬರ್ತೈತಿ. ಇದು ನೋಡಿರಿ ಹಸಿ ಕೊಬ್ಬರಿ ಹೆರ್ಚಿನಿ, ಅಂದ್ರೆ ತುರಿದಿಟ್ಕೊಂಡಿನಿ. ನೀವು ತುರಿದು ಬ್ಯಾಡ ಅಂದ್ರೆ ಒಂದು ಗಿರ್ರ ಅಂತೇಳಿ ಒಂದು ಸಲ ನೀವು ಮಿಕ್ಸಿ ಹಾಕೋಬೋದು. ಇದು ನೋಡಿ ಸಣ್ಣ ಕಟ್ ಮಾಡಿದ ಕೊತ್ತಂಬರಿ, ಕೊತ್ತಂಬರಿ ಸೇರ್ಸ್ಕೊತೀನಿ. ಎಲ್ಲ ಹಾಕೋದ್ರಿಂದ ಭಾಳ ರುಚಿ ಬರ್ತದೆ ಕೋಸಂಬರಿ. ಇದು ಕೋಸಂಬರಿ ರೀ, ರಾಮನವಮಿ ದಿನ ಎಲ್ಲರೂ ಮಾಡ್ತಾರೆ, ಭಾರಿ ಸ್ಪೆಷಲಾಗಿ ಮಾಡ್ತಾರೆ. ಆಮೇಲೆ ಈ ಹಬ್ಬಕ್ಕೆ ಅಷ್ಟೇ ಅಂತಲ್ಲ, ನೀವು ಯಾವ ಬೇಕೋ ಮಾಡ್ಕೊಂಡು ಉಣ್ಬೋದು, ಅಷ್ಟು ರುಚಿ ಇರ್ತೈತಿ. ಈಗ ನೋಡಿರಿ ಒಗ್ಗರಣೆ ಹಾಕೋತೀನಿ. ಒಗ್ಗರಣೆ ಬೇಕಾದ್ರೆ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಚಲೋತ್ನಾಗ ಕಾಯಬೇಕು. ಎಣ್ಣೆ ಕಾದಾದ್ಮೇಲೆ ಈಗ ಹಾಕೊಳ್ಳೋದು ಸಾಸ್ವೆ. ಸಾಸ್ವೆ ಇದು ಚಲೋತ್ನಾಗ ಸಿಡಿಬೇಕು. ಈಗ ನೋಡಿರಿ ಹಾಕೊಳ್ಳೋದು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ನೀವು ಒಗ್ಗರಣೆ ಹಾಕೋಬೇಕಂತಿಲ್ಲ, ಸ್ವಲ್ಪ ಖಾರ ಇತ್ತು ಅದಕ್ಕೆ ನಾನು ಒಗ್ಗರಣೆ ಹಾಕೋತೀನಿ. ನಿಮ್ಮ ಖಾರ ಮೆಣ್ಸಿನ್ಕಾಯಿ ಕಡಿಮೆ ಅದಾವ ಅಂದ್ರೆ ಹಾಗೇನು ಹಾಕೋಬೋದು. ಒಗ್ಗರಣೆಗೆ ಮೆಣ್ಸಿನ್ಕಾಯಿ ಹಾಕೋದ್ರಿಂದ ಖಾರ ಕಡಿಮೆ ಆಕತ್ ನಾ ಹಾಕ್ಕೊಂಡಿನಿ. ಇದು ಸ್ವಲ್ಪ ಕೊತ್ತ ಕರಿಬೇವು ಸೊಪ್ಪು, ಹೆಸರುಬೇಳೆ ಕೋಸಂಬರಿ ರೆಡಿ ಆಯಿತು. ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿರಿ ಹಾಕೊಳ್ಳೋದು ಉಪ್ಪು. ಉಪ್ಪು ಈ ಸದ್ಯ ಸರ್ವ್ ಮಾಡ್ತೀನಿ ಅಂತಾರೆ ಉಪ್ಪು ಹಾಕೋರಿ, ಇರ್ಲಿಕ್ಕಂದ್ರೆ ನೀವು ಯಾವಾಗ ಬೇಕೋ ತಿಂತಿರಲ್ಲ ಸ ಕೋಸಂಬರಿ ಯಾವಾಗ ಉಪ್ಪು ಹಾಕೋರಿ. ಮೊದಲು ಉಪ್ಪು ಹಾಕಿ ಇಡಬೇಡ್ರಿ, ಯಾಕಂದ್ರೆ ನೀರು ಬಿಡ್ತದೆ ಉಪ್ಪು ಹಾಕಿದ ಮೇಲೆ. ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಕೋಸಂಬರಿ ರೆಡಿ ಆಯಿತು. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ಮನ್ಯಾಗ ಟ್ರೈ ಮಾಡಿರಿ. Thank you.